ಎಲ್ರಿಗೂ ನಮಸ್ಕಾರ. ಇವತ್ತು ಶಾಸ್ತ್ರೀಯ ಶಾಸ್ತ್ರ ಚಾನಲ್ನ ವಿಷಯ ಏನಪ್ಪ ಅಂತಂದರೆ ಕುಂಕುಮ. ಹೌದು ಸ್ನೇಹಿತರೆ, ಕುಂಕುಮ ಶುಭದ ಒಂದು ಪ್ರತೀಕವಾಗಿದೆ. ಕುಂಕುಮವನ್ನು ಎಲ್ಲ ಶುಭ ಕಾರ್ಯಗಳಿಗೆ ಹೆಚ್ಚಾಗಿ ಬಳಸುವುದು ವಾಡಿಕೆ. ಕುಂಕುಮವು ಶುಭದ ಮತ್ತು ಅರಿಶಿಣವು ಲಾಭ ಅಂದರೆ ಸಂಪತ್ತಿನ ಪ್ರತೀಕವಾಗಿದೆ. ಹೆಚ್ಚಾಗಿ ಎಲ್ಲ ಕಾರ್ಯಗಳಲ್ಲಿ ಕುಂಕುಮ ಮತ್ತು ಅರಿಶಿಣವನ್ನು ಬಳಸೋದು ಸರ್ವೇ ಸಾಮಾನ್ಯ. ಯಾವಾಗಲೂ ದೇವರ ಕೋಣೆಯಲ್ಲಿ, ಮನೆಯ ಒಳಗಡೆ ಮತ್ತು ಹೊಸ್ತಿಲಿಗೆ ಹಚ್ಚುವುದಕ್ಕೆ ಬೇರೆ ಬೇರೆಯಾದಂಥ ಕುಂಕುಮದ ಪಾಳೆಗಳನ್ನು ಇಟ್ಟುಕೊಳ್ಳಬೇಕು ಮತ್ತು ಪ್ರತ್ಯೇಕವಾಗಿ ಎಲ್ಲವನ್ನೂ ಅದೇ ಕಾರ್ಯಕ್ಕಾಗಿ ಬಳಸಬೇಕು. ಅದರಿಂದ ಶುಭ ಫಲ ಮತ್ತು ಒಳ್ಳೆಯ ಸಂಕೇತಗಳು ಮನೆಯಲ್ಲಿ ಮೂಡಿಬರುತ್ತವೆ. ಮನೆಯಲ್ಲಿರುವ ಎಲ್ಲ ಕೋಣೆಗಳ ಗೋಡೆಗಳನ್ನು ಖಾಲಿ ಬಿಡದೆ ಕುಂಕುಮ ನೀರನ್ನು ಕಲಸಿ 5 ಬಟ್ಟುಗಳನ್ನು ಅಥವಾ ಓಂಕಾರ ಶ್ರೀಕಾರಗಳನ್ನು ಚಿಕ್ಕವಾಗಿ ಮತ್ತು ಚೊಕ್ಕವಾಗಿ ಬಿಡಿಸುವುದರಿಂದ ಗೋಡೆಯ ಮೇಲೆ ಋಣಾತ್ಮಕ ಶಕ್ತಿ ಹೋಗಲಾಡಿಸಿ ಧನಾತ್ಮಕ ಶಕ್ತಿ ನೆಲೆಸಲಿಕ್ಕೆ ಸಹಾಯ ಆಗುತ್ತೆ. ಯಾವಾಗಲೂ ಮನೆಯಲ್ಲಿ ಕೋಣೆಗಳ ಗೋಡೆಗಳು ಖಾಲಿ ಇರಬಾರ್ದು. ಅಲ್ಲಿ ಋಣಾತ್ಮಕ ಶಕ್ತಿಗಳು ಬಂದು ನೆಲೆಸ್ತವೆ. ಕಾರಣವಾಗಿ ನಾವು ಅದನ್ನು ಕುಂಕುಮದ ನೀರಿನಿಂದ ಅಲಂಕರಿಸಬೇಕು. ಮನೆಯ ಮುಂಭಾಗಿಲಿಗೆ ಕುಂಕುಮ ನೀರನ್ನು ಅಥವಾ ಕುಂಕುಮವನ್ನು ಹಚ್ಚೋದು ಸರ್ವೇ ಸಾಮಾನ್ಯ. ಹಾಗೆ ಮಾಡೋದ್ರಿಂದ ಅಲ್ಲಿ ಬರೋಂಥ ಋಣಾತ್ಮಕ ಶಕ್ತಿಗಳು ಹೋಗಲಾಡಿಸಿ ಧನಾತ್ಮಕ ಶಕ್ತಿಗಳು ಒಳಬರಲಿಕ್ಕೆ ಸಹಾಯ ಆಗುತ್ತೆ. ಯಾವಾಗಲೂ ಮನೆ ಮುಂಭಾಗಕ್ಕೆ ಒಂದು ತುಳಸಿ ಕಟ್ಟೆಯನ್ನು ಸ್ಥಾಪಿಸಿ ಅಲ್ಲಿ ಅರಿಶಿಣ, ಕುಂಕುಮ ಮತ್ತು ದೀಪದೊಂದಿಗೆ ಸಾಯಂಕಾಲ ಅಲಂಕೃತವಾಗಿರಬೇಕು. ಹಾಗೆ ಮಾಡೋದ್ರಿಂದ ಲಕ್ಷ್ಮಿ ಸಂತೋಷದಿಂದ ಮನೆಯಲ್ಲಿ ಬಂದು ನೆಲೆಯೂರ್ತಾಳೆ. ಪೂಜೆ ಮಾಡುವ ಸಮಯದಲ್ಲಿ ಕುಂಕುಮಾರ್ಚನೆಯನ್ನು ಕುಲದೇವತೆಗೆ ಮಾಡೋದನ್ನು ಮರಿಬಾರದು. ಮನೆಯಲ್ಲಿರುವ ವಿಗ್ರಹಗಳನ್ನು ತೊಳೆದು ಚೆನ್ನಾಗಿ ನಾಮಸ್ಮರಣೆಯನ್ನು ಹೇಳುತ್ತಾ 108 ಬಾರಿ ಕುಂಕುಮಾರ್ಚನೆಯನ್ನು ಮಾಡೋದ್ರಿಂದ ಒಳ್ಳೆಯ ಧನಾತ್ಮಕ ಶಕ್ತಿ ಮತ್ತು ಪುಣ್ಯ ಲಭಿಸೋದಲ್ಲದೆ ನಮ್ಮ ಕಾರ್ಯಗಳು ಸಿದ್ಧಿಯಾಗುತ್ತವೆ ಮತ್ತು ಸಂಪತ್ತು ಲಭಿಸುತ್ತೆ. ಯಾವಾಗಲೂ ದೇವರು ಮತ್ತು ದೇವರ ಕೋಣೆಯನ್ನು ಕುಂಕುಮದಿಂದ ಅಲಂಕರಿಸಿರಬೇಕು. ಮನೆಗೆ ಯಾರಾದರೂ ಸ್ತ್ರೀಯರು ಬಂದಾಗ ಅವ್ರಿಗೆ ಕುಂಕುಮ ಕೊಡೋದನ್ನು ಮರಿಬಾರ್ದು. ಕುಂಕುಮದ ವಿಲೇವಾರಿಯಿಂದ ಸಂಪತ್ತು ಹೆಚ್ಚಿ ಸೌಭಾಗ್ಯ ಕೂಡ ಹೆಚ್ಚುತ್ತೆ. ಪುರುಷರು ಕೂಡ ಪೂಜೆಗೆ ಅಥವಾ ದೇವಕಾರ್ಯಕ್ಕೆ ಕುಳಿತುಕೊಳ್ಳುವಾಗ ಕುಂಕುಮನ ಹಚ್ಕೋಬೇಕು. ಪುರುಷರು ಮನೆಯಿಂದ ಹೊರಗಡೆ ಹೋಗುವಾಗ ಇಷ್ಟ ಕಾರ್ಯ ಸಿದ್ಧಿಯಾಗಲಿಕ್ಕೆ ಕುಂಕುಮನ ಹಚ್ಚಿಕೊಂಡು ಪೂರ್ವಾಭಿಮುಖವಾಗಿ ಅಥವಾ ಉತ್ತರಾಭಿಮುಖವಾಗಿ ಹೊರಡಬೇಕು. ಯಾವುದಾದ್ರೂ ಹೊಸ ಬಟ್ಟೆಯನ್ನು ಹಾಕುವಾಗ ಅರಿಶಿಣ ಕುಂಕುಮದಿಂದ ಅದನ್ನು ಮೊದಲು ಹಚ್ಚಿಬಿಟ್ಟು ನಂತರ ಅದನ್ನು ಧರಿಸಬೇಕು. ಆದಷ್ಟು ಕುಂಕುಮನ ಜಾಗರೂಕತೆಯಿಂದ ಕೆಳಗೆ ಬೀಳದಂತೆ ನೋಡ್ಕೋಬೇಕು. ದೇವಮಂದಿರಗಳಿಗೆ, ದೇವಸ್ಥಾನಗಳಿಗೆ ಹರಕೆಯೊಂದಿಗೆ ಕುಂಕುಮನ ಉಡುಗೊರೆಯಾಗಿ ನೀಡಬೇಕು. ಶುಭ ದಿನ ಶುಭ ವಾರ ನೋಡಿಕೊಂಡು ಕುಂಕುಮನ ದೇವತಾ ಕಾರ್ಯಗಳಿಗೆ ದಾನ ಮಾಡಬೇಕು. ಹರಕೆಯನ್ನು ಹೊತ್ತು ಕುಂಕುಮಾರ್ಚನೆ, ಕುಂಕುಮದ ಪೂಜೆ, ಕುಂಕುಮದಿಂದ ದೇವತಾ ಕಾರ್ಯಗಳನ್ನು ಮಾಡುವುದು ಶುಭ ಮತ್ತು ಶ್ರೇಯಸ್ಕರ.
ಮನೆಯಲ್ಲಿ ಸ್ತ್ರೀಯರು ಅಥವಾ ಪುಟ್ಟ ಮಕ್ಕಳಿದ್ದಾಗ ಅವ್ರಿಗೆ ಕೂಡ ಕುಂಕುಮ ನೀಡೋದನ್ನು ಮರಿಬಾರ್ದು. ಮನೆಯಲ್ಲಿ ಸ್ತ್ರೀಯರು ಮತ್ತು ಹೆಣ್ಣುಮಕ್ಕಳು ಕುಂಕುಮವನ್ನು ಬೆಳಿಗ್ಗೆ ಮತ್ತು ಸಾಯಂಕಾಲ ಮರೆಯದೆ ಧರಿಸಬೇಕು. ಅದರಿಂದ ಮನೆಗೆ ಲಕ್ಷ್ಮಿ ಒಲಿದು ಬರ್ತಾಳೆ. ಯಾವಾಗಲೂ ಮನೆಯಲ್ಲಿ ಶುಭ ಸಂಕೇತವಾಗಿ ಕುಂಕುಮನ ಸ್ತ್ರೀಯರು ಧರಿಸಲೇಬೇಕು. ಆಗಾಗ ತಾಳಿ ಮತ್ತು ಬಳೆಗಳಿಗೆ ಕುಂಕುಮ ಅರಿಶಿಣವನ್ನು ಹಚ್ಚೋದು ಮರೆಯಬಾರದು. ಎಲ್ಲ ಶುಭ ಕಾರ್ಯಗಳಿಗೆ ಪರಿಶುದ್ಧವಾದಂತಹ ಕುಂಕುಮವನ್ನೇ ಬಳಸಬೇಕು. ಯಾವಾಗಲೂ ಕುಂಕುಮವನ್ನು ಚೀಟಿಯ ರೂಪದಲ್ಲಿ ಕಟ್ಟಿಕೊಂಡು ಹೊರಗಡೆ ಹೋಗುವಾಗ ಹತ್ತಿರದಲ್ಲಿ ಇಟ್ಕೊಳ್ಳೋದ್ರಿಂದ ಅನುಕೊಂಡ ಕಾರ್ಯವು ಸಿದ್ಧಿಯಾಗುತ್ತೆ ಮತ್ತು ಅದಲ್ಲದೆ ನಿಮ್ಮ ಹತ್ರ ನಕಾರಾತ್ಮಕ ಶಕ್ತಿಯ ಪ್ರಭಾವ ಬರೋದಿಲ್ಲ. ಒಳ್ಳೆಯ ಒಂದು ಕಾರ್ಯಕ್ಕೆ ಹೋಗುವಾಗ ಕುಂಕುಮನ ಧರಿಸೋದು ಮತ್ತು ಹತ್ತಿರದಲ್ಲೇ ಸ್ವಲ್ಪ ಪ್ರಮಾಣದಲ್ಲಿ ಇಟ್ಟುಕೊಳ್ಳೋದನ್ನು ಮರಿಬಾರದು. ಈ ಒಂದು ಒಳ್ಳೆಯ ಮಾಹಿತಿಯೊಂದಿಗೆ ಕುಂಕುಮದ ಒಂದು ಸದುಪಯೋಗ ಮಾಡೋಣ. ಹಾಗೆ ನಮ್ಮ ಹೆಮ್ಮೆಯ ಪರಂಪರೆಯನ್ನು ಉಳಿಸೋಣ, ಹಾಗೆ ಬೆಳೆಸೋಣ. ಹಾಗಾದರೆ ಸ್ನೇಹಿತರೆ, ಇದೇ ರೀತಿಯಾದಂಥ ಮತ್ತೆ ಇನ್ನಷ್ಟು ಮಾಹಿತಿ ಉಳ್ಳ ವಿಷಯದೊಂದಿಗೆ ನಾನು ನಿಮ್ಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಿಮ್ಮ ಆರೋಗ್ಯನ ಕೂಡ ಕಾಪಾಡಿಕೊಳ್ಳಿ. ವಿಡಿಯೋ ವೀಕ್ಷಣೆ ಮಾಡೋದಕ್ಕೆ ಧನ್ಯವಾದಗಳು.